ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆ ಗ್ರ್ಯಾಟಿಟ್ಯೂಡ್ ಬಗ್ಗೆ ಹೇಳ್ತೀನಿ, ಅಂದರೆ ಕೃತಜ್ಞತೆ ಬಗ್ಗೆ. ನಾವು ಸಾಮಾನ್ಯವಾಗಿ ಯಾವಾಗಲೂ ಯಾವುದೋ ಒಂದಕ್ಕೆ ಕೊರಗ್ತಾನೇ ಇರ್ತೀವಿ. ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ. ಒಂದು ಆರೋಗ್ಯ ವಿಷಯಕ್ಕೆ ಬಂದರೆ ಅಯ್ಯೋ ಯಾವಾಗ ನೋಡಿದ್ರು ಈ ನೋವು ಆ ನೋವು, ಏನಪ್ಪ ಜೀವನ ಸಾಕಾಗೋಗಿದೆ. ಇಲ್ಲಾಂದರೆ ನನ್ನ ಹತ್ರ ಅಯ್ಯೋ ಅವ್ರಿಗೇನಪ್ಪ ಅವ್ರ ಮನೆಯಲ್ಲಿ 3-4 ಕಾರಿದೆ, ನನಗಂತೂ ಒಂದೂ ಇಲ್ಲ, ಅವ್ರಿಗೇನು ಅವ್ರಿಗೆ ಅಷ್ಟು ಶ್ರೀಮಂತರು, ನಮ್ಮ ಥರನಾ, ನಮ್ಗೆ ಊಟಕ್ಕಿದ್ರೆ ಬಟ್ಟೆಗಿರಲ್ಲ, ಬಟ್ಟೆಗಿದ್ರೆ ಊಟಕ್ಕಿರಲ್ಲ, ಈ ಥರದ್ದೆಲ್ಲ ಏನೋ ಒಂದು ಕೊರಗು ಇದ್ದೇ ಇರುತ್ತೆ ನಮ್ಮಲ್ಲಿ ಅಲ್ವಾ? ಅದರ ಅರ್ಥ ಏನು ಅಂದರೆ, ನಮ್ಮ ಹತ್ರ ಇರೋದನ್ನು ನಾವು ಕಡೆಗಣಿಸ್ಬಿಟ್ಟು ನಮ್ಮ ಹತ್ರ ಏನಿಲ್ವೋ ಅದರ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ. ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ, ಅದು ಬೇಕು ಇದು ಬೇಕು, ಈ ಥರದ್ದನ್ನು ನೆಗೆಟಿವ್ ಥಿಂಕಿಂಗ್ಸ್ ಅಂತೀವಿ. ನಾವು ಈ ಥರ ಆಲೋಚನೆ ಮಾಡೋದ್ರಿಂದ ನಮ್ಮ ಥಾಟ್ ಪ್ರಾಸೆಸ್ ನೆಗೆಟಿವಿಟಿ ಆಗಿರುತ್ತೆ. ನೆಗೆಟಿವಿಟಿನ ನಾವು ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತೀವಿ ಇನ್ನೂ ಜಾಸ್ತಿ. ಸಾಲ ಇದ್ದವರು ಅಯ್ಯೋ ನನಗೆ ಸಾಲ ಇದೆ ಯಾವಾಗಪ್ಪ ತೀರೋದು ಅಂತ ಬರೀ ಯಾವಾಗಲೂ ಹೀಗೆ ಹೇಳ್ತಿದ್ರೆ ನೀವು ಇನ್ನೂ ಜಾಸ್ತಿ ಸಾಲನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಆರೋಗ್ಯ ಸರಿ ಇಲ್ಲದೆ ಇರೋರು ಅಯ್ಯೋ ಏನು ನೋವುಗಳಪ್ಪ, ಸಾಕು ಸಾಕಾಗೋಗಿದೆ, ಇನ್ನೂ ಎಷ್ಟು ದಿನ ಇರಬೇಕು, ಇರೋಷ್ಟು ದಿನ ಈ ನೋವಿರುತ್ತಾ, ಈ ಥರ ಎಲ್ಲ ಮಾತಾಡೋದ್ರಿಂದ ಇನ್ನಷ್ಟು ನೋವುಗಳನ್ನು, ಇನ್ನಷ್ಟು ಅನಾರೋಗ್ಯನ ನೀವು ಇನ್ವೈಟ್ ಮಾಡ್ತಾ ಇದ್ದೀರಾ. ಲಾ ಆಫ್ ಅಟ್ರಾಕ್ಷನ್ ಅಂದರೆ ಆ ಹೆಸರೇ ಹೇಳೋ ಥರ ನಾವು ಏನು ಯೋಚನೆ ಮಾಡ್ತೀವೋ ಅದನ್ನೇ ನಮ್ಮ ಲೈಫಲ್ಲಿ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ನಾವು ಈ ಥರ ನೆಗೆಟಿವ್ ಆಗಿ ಮಾತಾಡೋದ್ರಿಂದ ನಮ್ಮ ಲೈಫಲ್ಲಿ ಬರೀ ನೆಗೆಟಿವಿಟಿನೇ ನಾವು ಇನ್ವೈಟ್ ಮಾಡ್ತಾ ಇರ್ತೀವಿ. ಆ ಯೋಚನೆಗಳಲ್ಲಿ ಬಿದ್ದು ಆಲ್ರೆಡಿ ನಮ್ಮ ಹತ್ರ ಏನಿದೆ ಅದನ್ನು ಗುರುತಿಸಲ್ಲ ನಾವು. ಆಲ್ರೆಡಿ ಒಂದು ಕೆಲಸದಲ್ಲಿರ್ತೀರ, ಆದರೆ ಇನ್ನೂ ನನಗೆ ಆ ಥರ ಕೆಲಸ ಬೇಕಿತ್ತು, ಇನ್ನೂ ಈ ಥರ ಕೆಲಸ ಬೇಕಿತ್ತು, ಅದಾಗಿದ್ರೆ ಚೆನ್ನಾಗಿರುತ್ತೆ, ಇದಾಗಿದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಳ್ಳೋದಾಗಿರಲಿ, ಅಥವಾ ನಿಮ್ಮ ಹತ್ರ ಒಂದಿಷ್ಟು ಹಣ ಇರುತ್ತೆ, ಅಯ್ಯೋ ನನ್ನ ಹತ್ರ ಇಷ್ಟೇ ಇದೆ, ನನಗಿನ್ನೂ ಅಷ್ಟು ಬೇಕಿತ್ತಲ್ಲ, ನನಗಿನ್ನೂ ಇಷ್ಟು ಬೇಕಿತ್ತಲ್ಲ ಅಂದ್ಕೊಳ್ಳೋದು. ನಿಮ್ಮ ಹತ್ರ ಒಂದು ಬೈಕ್ ಇದೆ, ಆದರೆ ಅಯ್ಯೋ ನನಗೆ ಕಾರ್ ಇಲ್ವಲ್ಲ ಅಂತ ಯೋಚನೆ ಮಾಡೋದು. ಇದನ್ನೆಲ್ಲ ನೀವು ಮಾಡ್ತಿದ್ರೆ ಇನ್ನೂ ಇಲ್ಲ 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 ಅನ್ನೋದನ್ನೇ ನೀವು ಇನ್ವೈಟ್ ಮಾಡ್ತಾ ಇರ್ತೀರ. ಈ ಥರ ಅಲ್ಲದೆ ನಮ್ಮ ಯೋಚನೆಗಳನ್ನು ನಾವು ಒಂದು ಕೃತಜ್ಞತಾ ಭಾವನೆಯಿಂದ ಯೋಚನೆ ಮಾಡಿದಾಗ ನಮ್ಮ ಲೈಫೇ ಬದಲಾಗತ್ತೆ, ಒಂದು ಮ್ಯಾಜಿಕಲ್ಲಾಗಿ ಬದಲಾವಣೆ ಬರುತ್ತೆ.
ಆಲ್ರೆಡಿ ನಮ್ಮ ಹತ್ರ ಏನಿದೆ ಅದಕ್ಕೆ ಫಸ್ಟು ನಾವು ಸಂತೃಪ್ತಿಯಾಗಿರಬೇಕು. ಇನ್ನೂ ಬೇಕು ಅಂದ್ಕೊಳ್ಳೋದು ಮಾನವ ಸಹಜ ಗುಣ. ಖಂಡಿತ ನಾವು ಬೇಕು ಅನ್ನೋದನ್ನು ನಾವು ಅಂದ್ಕೊಳ್ಳೇಬೇಕು. ಆದರೆ ಇರೋದಕ್ಕೆ ನಾವು ಕೃತಜ್ಞತೆ ಸಲ್ಲಿಸಬೇಕು ಮೊದಲು. ನಮ್ಮ ಹತ್ರ ಏನೇನಿದೆ, ಈಗ ಆರೋಗ್ಯ ವಿಷಯಕ್ಕೆ ಬಂದರೆ ನಿಮಗೇನಾದರೂ ಒಂದು ಪರ್ಟಿಕ್ಯುಲರ್ ಪಾರ್ಟಲ್ಲಿ ನೋವಿದೆಯಾ, ಅಯ್ಯೋ ನನಗೆ ನೋವಿದೆ ನೋವಿದೆ ಅಂದ್ಕೊಳ್ಳೋದ್ರ ಬದಲು ನನಗೆ ಕಾಲು ನೋವಿದೆ ಅಂತ ಅಂದ್ಕೊಳ್ಳೋದಕ್ಕಿಂತ ಕಾಲೇ ಇಲ್ಲದೆ ಇರೋರನ್ನ ನೋಡಿದ್ರೆ ಅಟ್ಲೀಸ್ಟ್ ನಿಮಗೆ ಕಾಲಿದೆ, ಆ ಇರೋ ಕಾಲಿಗೆ ಮತ್ತು ಇರೋ ಬೇರೆ ಎಲ್ಲ ನಿಮ್ಮ ಬಾಡಿ ಪಾರ್ಟ್ಸ್ಗೆ ಕೃತಜ್ಞತೆ ಹೇಳ್ಕೊಳ್ಳಿ. ನೀವು ಆಲ್ರೆಡಿ ಒಂದು ಜಾಬ್ ಮಾಡ್ತಾ ಇದ್ದೀರಾ, ಇನ್ನೊಂದು ಜಾಬ್ ಬೇಕಾ? ನೀವು ಇರೋ ಜಾಬ್ಗೆ ಫಸ್ಟು ಕೃತಜ್ಞತೆಗಳನ್ನು ಸಲ್ಲಿಸಿ. ನಿಮ್ಮ ಹತ್ರ ಬರೀ ಬೈಕ್ ಇದೆಯಾ, ಕಾರ್ ಇಲ್ವಾ? ಸರಿ, ಇರೋ ಬೈಕ್ಗೆ ಫಸ್ಟು ಕೃತಜ್ಞತೆಗಳನ್ನು ಸಲ್ಲಿಸಿ. ಈ ಥರ ನಿಮ್ಮ ಹತ್ರ ಏನಿದೆ, ಹಣ ಸ್ವಲ್ಪನೇ ಇದೆಯಾ, ಆ ಸ್ವಲ್ಪ ಹಣಕ್ಕೂ ಕೃತಜ್ಞತೆ ಸಲ್ಲಿಸಿ. ಈ ಥರ ನಿಮ್ಮ ಹತ್ರ ಫಸ್ಟು ಏನೇನಿದೆ ಅದಕ್ಕೆ ಕೃತಜ್ಞತೆ ಸಲ್ಲಿಸಿ. ಈ ಥರ ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದಾಗ ನಾವು ಅದನ್ನೇ ಇನ್ನೂ ಜಾಸ್ತಿ ಅಟ್ರ್ಯಾಕ್ಟ್ ಮಾಡ್ತೀವಿ. ಆಗ ನಮ್ಮ ಹತ್ರ ಏನಿಲ್ಲ, ಏನು ಬೇಕು ಅಂದ್ಕೊಳ್ತಾ ಇರ್ತೀವೋ ಅದು ತಾನಾಗಿಯೇ ನಮ್ಮ ಲೈಫ್ಗೆ ಬರುತ್ತೆ. ನಾವು ಅದಕ್ಕೋಸ್ಕರ ಅದು ಬೇಕು ಇದು ಬೇಕು ಇದಿಲ್ಲ ಅದಿಲ್ಲ ಅನ್ನೋ ಬದಲು ಇರೋದಕ್ಕೆ ಕೃತಜ್ಞತರಾಗಿರೋಣ. ಆಗ ಇನ್ನಷ್ಟು ಬರುತ್ತೆ ನಮಗೆ. ಇನ್ನೂ ಕ್ಲಿಯರಾಗಿ ನಿಮಗೆ ಅರ್ಥ ಆಗಬೇಕಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಮನೆಯಲ್ಲಿ ಮಕ್ಕಳಿರ್ತಾರೆ, ಅವ್ರಿಗೆ ಒಂದು ನೋಟ್ಬುಕ್ ಕೊಟ್ಟಿರ್ತೀವಿ. ಅವರು ಒಂದು ಇನ್ನೂ ಕಾಲು ಬುಕ್ಕು ಬರ್ದಿರಲ್ಲ, ಅಷ್ಟರಲ್ಲಿ ನಮ್ಮ ಹತ್ರ ಬಂದು ಇನ್ನೊಂದು ಬುಕ್ ಬೇಕು ನನಗೆ ಅಂತ ಕೇಳಿದಾಗ ಆ ತಂದೆ ಅಥವಾ ತಾಯಿ ಏನು ಹೇಳ್ತಾರೆ? ಇರೋ ಬುಕ್ಕನ್ನೇ ನೀನು ಬರ್ದಿಲ್ಲ, ಇನ್ನೊಂದು ಬುಕ್ ಬೇರೆ ಬೇಕಾ? ಫಸ್ಟ್ ಇರೋ ಬುಕ್ಕೆಲ್ಲ ಇರೋ ಬುಕ್ನಲ್ಲಿ ಫುಲ್ಲಾಗಿ ಬರಿ, ಆಮೇಲೆ ಇನ್ನೊಂದು ಬುಕ್ಕು ಈಸ್ಕೊಡ್ತೀನಿ ಅಂತ ಹೇಳ್ತಾರೆ ಅಲ್ವಾ? ಎಕ್ಸಾಕ್ಟ್ಲಿ ಇದೇ ಅನ್ವಯಿಸುತ್ತೆ ನಮ್ಮ ಲೈಫಲ್ಲಿ ಕೂಡ. ಅದೇ ಆ ಮಗು ಫುಲ್ಲು ಬರೆದ್ಬಿಟ್ಟು ಆಮೇಲೆ ಬಂದು ಬುಕ್ ಕೇಳಿದಾಗ ನಾವೇನು ಮಾತಾಡದೆ ಸೈಲೆಂಟಾಗಿ ಬೇರೆ ಬುಕ್ಕು ತಗೊಡ್ತೀವಿ ಅಲ್ವಾ? ಎಕ್ಸಾಕ್ಟ್ಲಿ ಅದೇ ನಮ್ಮ ಲೈಫಲ್ಲಿ ಕೂಡ ಆಗೋದು. ಇರೋದಕ್ಕೆ ನಾವು ಕೃತಜ್ಞತರಾಗಿದ್ದಾಗ ಇನ್ನಷ್ಟು ಅದಾಗಿಯೇ ಬರುತ್ತೆ ನಮ್ಮನ್ನು ಹುಡುಕೊಂಡು. ಆದ್ದರಿಂದ ನಮ್ಮ ಹತ್ರ ಏನಿದೆ, ಅದು ಹೆಲ್ತ್ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ವಾಹನ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಜಾಬ್, ಲವ್, ರಿಲೇಷನ್ಶಿಪ್, ಈ ಥರ ನಮ್ಮ ಲೈಫಲ್ಲಿ ನಾವು ಏನೇ ಬೇಕು ಅಂದ್ಕೊಳ್ಳೋದಿದ್ರೂ ಮೊದಲು ನಮ್ಮ ಹತ್ರ ಏನಿದೆ ಅದಕ್ಕೆ ಕೃತಜ್ಞತರಾಗಿರೋಣ.
ನಾನು ನಿಮಗೆ ಅದಿಲ್ಲ ಇದಿಲ್ಲ ಅಂತ, ಅದು ಬೇಕು ಇದು ಬೇಕು ಅಂತ ಜಾಸ್ತಿ ಆಸೆ ಪಡಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಹತ್ರ ಏನಿದೆ ಅದಕ್ಕೆ ಥ್ಯಾಂಕ್ಫುಲ್ ಆಗಿರಿ. ನಿಮ್ಮ ಹತ್ರ ಇರೋದನ್ನು ಪ್ರೀತಿಸಿ. ಬರೀ ಕೃತಜ್ಞತೆ ಅನ್ನೋದು ಬರೀ thank you ಅಥವಾ ಧನ್ಯವಾದ ಅಂತ ಬಾಯಿಂದ ಬರೋದಲ್ಲ, ನಿಮ್ಮ ಹೃದಯ ಆಳದಿಂದ ಬರಬೇಕು. ಆಗ ಆ ವೈಬ್ರೇಷನ್ನೇ ಬೇರೆ ಇರುತ್ತೆ. ಮೊದಲಿಗೆ ನಾವು ಈ ಭೂಮಿಗೆ ಬಂದಿದ್ದು ಯಾರಿಂದ? ನಮ್ಮ ತಂದೆ ತಾಯಿಯವರಿಂದ. ಆದ್ದರಿಂದ ಆ ತಂದೆ ತಾಯಿಗೆ ನಾವು ಯಾವಾಗಲೂ ಒಂದು ಕೃತಜ್ಞತೆ ಭಾವನೆಯಿಂದ ಇರಬೇಕು. ಅವರಿಲ್ಲ ಅಂದರೆ ನಾವಿಲ್ಲ. ಇವತ್ತು ನಾವೇನಿದ್ದೀವಿ ಅದು ಅವರಿಂದ. ಆದ್ದರಿಂದ ಪ್ರತಿ ಕ್ಷಣ ನಮ್ಮ ಮನಸ್ಸಲ್ಲಿ, ನಮ್ಮ ಹೃದಯದಲ್ಲಿ ಅವ್ರ ಬಗ್ಗೆ ಒಂದು ಕೃತಜ್ಞತಾ ಭಾವನೆ ಅನ್ನೋದು ಯಾವಾಗಲೂ ಇರಬೇಕು. ಹಾಗಂತ ಅವ್ರ ಹತ್ರ ಹೋಗಿ ಯಾವಾಗಲೂ thank you thank you ಅಂತ ಹೇಳೋದಲ್ಲ. ನಾನು ಹೇಳಿದ್ದು ನಿಮ್ಮ ಮನಸ್ಸಿನಲ್ಲಿ ಆ ಕೃತಜ್ಞತಾ ಭಾವನೆ ಅನ್ನೋದು ಇರಬೇಕು ಅಂತ. ನೀವಿವತ್ತು ಜೀವಂತವಾಗಿದ್ದೀರಾ, ಅದು ಯಾಕೆ? ಯಾವುದರಿಂದ? ಊಟ ಮಾಡ್ತೀರಾ, ಆ ಊಟದಿಂದ. ಆದ್ದರಿಂದ ಆ ಊಟಕ್ಕೆ ಧನ್ಯವಾದಗಳು ಹೇಳ್ಕೊಳ್ಳಿ, ಥ್ಯಾಂಕ್ಫುಲ್ ಆಗಿರಿ. ನೀವು ಹಾಕೊಳ್ಳೋ ಬಟ್ಟೆ ನಿಮ್ಮ ಮಾನ ಮರ್ಯಾದೆಯನ್ನು ಕಾಪಾಡ್ತಾ ಇದೆ, ಅದಕ್ಕೆ ಥ್ಯಾಂಕ್ಫುಲ್ ಆಗಿರಿ. ಈ ಥರ ಪ್ರತಿ ಒಂದಕ್ಕೂ ನೀವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋದಾಗ ನಿಮಗೆ ಗೊತ್ತಿಲ್ಲದೆ ಏನೋ ಒಂಥರ ಸಂತೋಷ, ಏನೋ ಒಂಥರ ಉಲ್ಲಾಸ, ಒಂಥರ ಖುಷಿ ಖುಷಿಯಾಗಿರ್ತೀವಿ. ಲೈಫೇ ಚೇಂಜ್ ಆದಾಗೆ ಅನಿಸುತ್ತೆ. ಈಗ ನಿಮ್ಮ ಶರೀರದಲ್ಲಿ ಯಾವುದಾದ್ರೂ ಒಂದು ಭಾಗದಲ್ಲಿ ನೋವಿದೆ, ಯಾವಾಗಲೂ ಮಂಡಿ ನೋವಿದೆ ಅಥವಾ ಸೊಂಟ ನೋವಿದೆ ಅಂದರೆ ಆ ನೋವನ್ನು ನೆನೆಸ್ಕೊಂಡು ಕೊರಗೋ ಬದಲು ಅದು ಬಿಟ್ಟು ಇನ್ನೂ ಬೇರೆ ಶರೀರ ಭಾಗಗಳಿದೆ ಅಲ್ವಾ? ಕೈ ಇದೆ, ಮುಖ ಇದೆ, ಹಾರ್ಟ್ ಇದೆ, ಹೊಟ್ಟೆ ಇದೆ, ಲಿವರ್ ಇದೆ, ಲಂಗ್ಸ್ ಇದೆ, ಮುಖ, ತಲೆ, ಈ ಥರ ಇನ್ನೂ ಬೇರೆ ಭಾಗಗಳು ಆರೋಗ್ಯವಾಗಿದೆ ಅಲ್ವಾ? ಆ ಆರೋಗ್ಯವಾಗಿರುವಂಥ ನಿಮ್ಮ ಶರೀರದ ಭಾಗಗಳಿಗೆ ನೀವು ಕೃತಜ್ಞತೆಗಳನ್ನು ಸಲ್ಲಿಸಿದಾಗ ಈ ಇರೋ ನೋವು ಕೂಡ ಹೋಗುತ್ತೆ. ಈ ಥರ ನೀವು ನಿಮ್ಮ ಶರೀರಕ್ಕೆ ಕೃತಜ್ಞತೆಗಳನ್ನು ಹೇಳ್ತಾ ಹೇಳ್ತಾ ಏನಾಗುತ್ತೆ, ನಿಮ್ಮ ಶರೀರದ ಪ್ರತಿ ಒಂದು ಭಾಗ ಕೂಡ ಸಂತೋಷ ಆಗುತ್ತೆ. ಯಾಕೆಂದರೆ ಪ್ರತಿಯೊಂದು ಎನರ್ಜಿನೇ ಅಲ್ವಾ ಈ ಪ್ರಪಂಚದಲ್ಲಿ. ಅದೇ ರೀತಿ ನಮ್ಮ ಶರೀರದ ಭಾಗಗಳು ಕೂಡ ಒಂದು ಎನರ್ಜಿ. ನಾವು ಕೃತಜ್ಞತೆಗಳನ್ನು ಸಲ್ಲಿಸಿದಾಗ ಆ ಎನರ್ಜಿ ಜಾಸ್ತಿ ಆಗುತ್ತೆ. ಎಂಟೈರ್ ಬಾಡಿ ಬೇರೆ ಎಲ್ಲ ಪಾರ್ಟ್ಸಲ್ಲಿ ಎನರ್ಜಿ ಜಾಸ್ತಿ ಆದಾಗ ನಮಗೆ ಎಲ್ಲಿ ನೋವಿದೆ ಆ ನೋವು ಕೂಡ ಮಿಕ್ಕಿದ್ದ ಎನರ್ಜಿ ಜೊತೆ ಬೆರೆತ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಗ್ರ್ಯಾಜುವಲ್ಲಾಗಿ ಒಂದಿನ ನೋಡ್ತೀರಾ, ನೋವು ಅನ್ನೋದೇ ಇರಲ್ಲ.
ಇದು ನಾನು ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ನನಗೆ ಡಾಕ್ಟರ್ಸು ಕಾಲಲ್ಲಿ ತುಂಬಾ ಪ್ರಾಬ್ಲಮ್ ಇದೆ, ನರಗಳ ಪ್ರಾಬ್ಲಮ್ಮು, ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಡಾಕ್ಟರ್ಸ್ ಎಲ್ಲ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ರು. ಇನ್ನು ನನಗೆ ದೇವರು ಬಿಟ್ಟರೆ ಬೇರೆ ಯಾವ ದಿಕ್ಕೂ ಇರಲಿಲ್ಲ. ಅಂಥ ಸಮಯದಲ್ಲೇ ಈ ಲಾ ಆಫ್ ಅಟ್ರಾಕ್ಷನ್ ನನ್ನ ಕೈ ಹಿಡೀತು. ಯೂನಿವರ್ಸ್ನ ನಾನು ಕೈ ಹಿಡ್ಕೊಂಡೆ, ಯೂನಿವರ್ಸ್ ನನ್ನನ್ನು ಕಾಪಾಡ್ತು. ನಾನು ನನ್ನ ಕಾಲುಗಳಿಗೆ, ನನ್ನ ನರಗಳಿಗೆ ಪ್ರತಿ ಕ್ಷಣ ಕೃತಜ್ಞತೆಗಳನ್ನು ಹೇಳ್ತಾ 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 ಇವತ್ತು ಆರಾಮಾಗಿ ಓಡಾಡ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಏನಂದರೆ, ನಾವು ಎಷ್ಟು ಕೃತಜ್ಞತಾ ಭಾವನೆಯಿಂದ ಇರ್ತೀವೋ ಅಷ್ಟು ನಮ್ಮ ವೈಬ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ವೈಬ್ರೇಷನ್ ಹೆಚ್ಚಾದಾಗ ಏನಾಗುತ್ತೆ, ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರುವಂಥ ನಮ್ಮ ಗೋಲ್ನ ವೈಬ್ರೇಷನ್ನ ನಾವು ಬೇಗ ಈಸಿಯಾಗಿ ರೀಚ್ ಆಗ್ತೀವಿ. ನಮ್ಮ ವೈಬ್ರೇಷನ್ ಮತ್ತು ನಮ್ಮ ಗೋಲ್ನ ವೈಬ್ರೇಷನ್ ಮ್ಯಾಚ್ ಆದಾಗ ನಮ್ಮ ಮ್ಯಾನಿಫೆಸ್ಟೇಷನ್ ಇಮ್ಮಿಡಿಯೇಟಾಗಿ ನೆರವೇರುತ್ತೆ, ನಮ್ಮ ರಿಯಾಲಿಟಿಗೆ ಬರುತ್ತೆ. ಆದ್ದರಿಂದ ನಾನು ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲೂ ನಿಮಗೆ ಹೇಳೋದು ಕೃತಜ್ಞತೆ, ಗ್ರ್ಯಾಟಿಟ್ಯೂಡ್ ಅನ್ನೋದು ತುಂಬ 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 ಮುಖ್ಯ ಅಂತ. ಈ ಗ್ರ್ಯಾಟಿಟ್ಯೂಡ್ ಬಗ್ಗೆ ಹೇಳ್ತಾ ಹೋದರೆ ತುಂಬಾ ಇದೆ. ಎಷ್ಟಿದೆ ಅಂದರೆ ಒಂದು ಬುಕ್ಕೇ ಇದೆ. ಆದ್ದರಿಂದ ನಾನೇನು ಮಾಡ್ತೀನಿ, ಎಲ್ಲ ಒಟ್ಟಿಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ಈಗ ಒಂದು ಇಂಟ್ರೊಡಕ್ಷನ್ ಥರ ಈ ವಿಡಿಯೋನ ಮಾಡಿದ್ದೀನಿ. ನಾನಿದನ್ನು ಎಪಿಸೋಡ್ಸ್ ಥರ ಮಾಡ್ತೀನಿ. ಇದು ಫಸ್ಟ್ ಎಪಿಸೋಡು. ನೀವು ಎಲ್ಲ ಎಪಿಸೋಡ್ನು ಮಿಸ್ ಮಾಡದೆ ಕೇಳ್ತಾ ಹೋಗಿ. ಆಗ ಇವಾಗ ಹಣ ಅಂದ್ಕೊಳ್ಳಿ, ಆ ಹಣಕ್ಕೆ ನಾವು ಯಾವ ರೀತಿಲಿ ಗ್ರ್ಯಾಟಿಟ್ಯೂಡ್ ಆಗಿರಬೇಕು, ಈ ಥರ ಒಂದೊಂದು ಎಪಿಸೋಡಲ್ಲೂ ಒಂದೊಂದು ಬೇರೆ ಬೇರೆ ವಿಧವಾದ ಕೃತಜ್ಞತೆಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸೊ ನೀವು ಅದನ್ನೆಲ್ಲ ಕೇಳಿಸ್ಕೊಂಡಾಗ ನಿಜವಾಗ್ಲೂ ನಿಮ್ಮ ಇಂಟೆನ್ಷನ್ಸು, ನಿಮ್ಮ ಮನಸ್ತತ್ವ ಈಗೇನಿದೆ, ನಿಮ್ಮ ಥಾಟ್ ಪ್ರಾಸೆಸ್ಸು ಎಲ್ಲ ಬದಲಾಗ್ಬಿಡುತ್ತೆ. ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಬರುತ್ತೆ ಲೈಫಲ್ಲಿ. ಯೂಶ್ವಲಿ ಗ್ರ್ಯಾಟಿಟ್ಯೂಡ್ ಅಂದಾಗ, ಕೃತಜ್ಞತೆ ಅಂದಾಗ ಎಲ್ಲರ ಮನಸ್ಸಲ್ಲಿ ಏನು ಬರುತ್ತೆ, ಅದರಲ್ಲೇನಿದೆ, ಜಸ್ಟ್ ಯಾರಾದರೂ ಏನಾದರೂ ನಮ್ಗೆ ಸಹಾಯ ಮಾಡಿದಾಗ ನಾವು ಒಂದು thanks ಹೇಳಿಬಿಟ್ರೆ ಆಯಿತು ಅಂತೀವಲ್ವಾ? ಇಲ್ಲ, ಇದು ಯಾವ ರೀತಿಲಿ ಮ್ಯಾಜಿಕ್ ಮಾಡುತ್ತೆ ಅಂತ ಇನ್ನೊಂದು ಉದಾಹರಣೆ ಹೇಳ್ತೀನಿ. ನಮ್ಮ ಮನೇಲಿ ಒಂದು ಬಾತ್ರೂಮಲ್ಲಿ ಕಮೋಡ್ ಇರುತ್ತಲ್ಲ, ಅದು ಬ್ಲಾಕ್ ಆಗಿಬಿಟ್ಟಿತ್ತು. ಈ ರಿಪೇರ್ ಮಾಡೋರನ್ನ ಕರೆದ್ರೆ ಅವರು ಇಲ್ಲ, ಇದನ್ನು ಹೊಡೆದು ತೆಗಿಬೇಕು ಅಂತ ಹೇಳಿದ್ರು. ನನಗೆ ಯೋಚನೆ ಆಗಿಬಿಟ್ಟಿತ್ತು, ಅಯ್ಯೋ ಮತ್ತೆ ಹೊಡೆದು ತೆಗೆದು ಎಲ್ಲ ಗಲೀಜಾಗತ್ತೆ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ನಾನು ಹೇಳಿದ್ರೆ ನೀವು ನಗ್ತೀರಾ, ಯಾಕಂದರೆ ನಮ್ಮ ಮನೇಲಿ ನಮ್ಮ ಮಕ್ಕಳೂ ನಗ್ತಾಯಿದ್ರು ನಾನು ಇದನ್ನು ಮಾಡಿದಾಗ. ನಾನು ಹೋಗಿ ಆ ಕಮೋಡ್ ಮುಂದೆ ನಿಂತ್ಕೊಂಡು, ನೀನಿಲ್ಲ ಅಂದರೆ ನಮಗೆ ಜೀವನ ಇಲ್ಲ, ಯಾಕೆಂದರೆ ನಮ್ಮ ವೇಸ್ಟನ್ನು ಎಲ್ಲ ನೀನು ತುಂಬ ಇಷ್ಟಪಟ್ಟು ತಗೋತಾ ಇದೀಯ. ಆದ್ದರಿಂದ ನಾನು ಮಾಡಿರೋ ತಪ್ಪುಗಳನ್ನೆಲ್ಲ ನೀನು ಕ್ಷಮಿಸಿ, ನನ್ನನ್ನು ಮನ್ನಿಸಿ, ನಾನು ನಿನಗೆ ತುಂಬ ಹೃದಯದಿಂದ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಹೊರಗಡೆ ಬರ್ತಾ ಇದ್ದೀನಿ. ನಾನಿದನ್ನು ಎಷ್ಟು ನಂಬಿ ಹೇಳಿದೆ ಅಂದರೆ ಮನಸ್ಸಿಂದ ಹೇಳಿದೆ, ಬಾಯಿಂದ ಅಲ್ಲ. ಹೇಳಿಬಿಟ್ಟು ಹೊರಗಡೆ ಬರ್ತಾ ಇದ್ದಂಗೆ ಅದು ಕ್ಲಿಯರ್ ಆಗೋಯ್ತು. ಆ ರಿಪೇರ್ ಮಾಡೋರು ಮತ್ತೆ ಬಂದರು ಅದನ್ನು ಹೊಡೆದು ತೆಗಿಯೋಕ್ಕೆ. ಅವ್ರಿಗೆ ಶಾಕ್ ಆಯಿತು, ಇದು ಬ್ಲಾಕ್ ಕ್ಲಿಯರ್ ಆಗೋದಕ್ಕೆ ಚಾನ್ಸೇ ಇರಲಿಲ್ವಲ್ಲ, ಹೇಗೆ ಕ್ಲಿಯರ್ ಆಯಿತು ಅಂತ. ಈ ರೀತಿಲಿ ಮ್ಯಾಜಿಕ್ಸ್ ಆಗುತ್ತೆ ನಮ್ಮ ಲೈಫಲ್ಲಿ. ಒಂದು ಸಲ ನಾನು ನನ್ನ ಆ್ಯಕ್ಟಿವಲ್ಲಿ ಹೋಗ್ತಾ ಇದ್ದೆ, ಸಡನ್ನಾಗಿ ಗಾಡಿ ರಿಪೇರ್ ಆಯಿತು. ನನಗೆ ಏನು ಮಾಡಬೇಕು ಅರ್ಥ ಆಗಲಿಲ್ಲ, ಯಾರನ್ನ ಕರಿಬೇಕು ಅರ್ಥ ಆಗಲಿಲ್ಲ. ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿದೆ. ಅವರು ಡಾಕ್ಟರು, ಅವ್ರ ಪೇಷಂಟ್ಸ್ನ ನೋಡ್ತಾ ಬ್ಯುಸಿಯಾಗಿದ್ದರು, ಕಾಲ್ ಅಟೆಂಡ್ ಮಾಡಲಿಲ್ಲ. ಬೇರೆ ಏನು ಮಾಡಬೇಕು ಗೊತ್ತಿಲ್ಲ. ಜಸ್ಟ್ ಇಳಿದು ನನ್ನ ಗಾಡಿನ ತುಂಬ ಪ್ರೀತಿಯಿಂದ ಅದನ್ನು ಹಿಡ್ಕೊಂಡೆ, ಕೈಯಲ್ಲಿ ಹಿಡ್ಕೊಂಡು, ನೀನಿಲ್ಲ ಅಂದರೆ ನನಗೆ ತುಂಬ ಕಷ್ಟ ಆಗುತ್ತೆ, ನಾನು ಎಲ್ಲಿಗೆ ಹೋಗಬೇಕಂದ್ರೆ ಅಲ್ಲಿಗೆ ನೀನು ನನ್ನ ಕರ್ಕೊಂಡು ಹೋಗ್ತೀಯ, ನಾನು ನಿನಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿ 3 ಸಲ thank you, thank you, thank you ಅಂತ ಹೇಳ್ಕೊಂಡೆ. ಹೇಳ್ಕೊಂಡು ಗಟ್ಟಿಯಾಗಿ ನಂಬಿದೆ, ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ, ಸ್ಟಾರ್ಟ್ ಆಗೇ ಆಗತ್ತೆ ಅಂತ ಅಂದ್ಕೊಂಡು ಕೂತ್ಕೊಂಡು ಆಫ್ ಮಾಡಿ ಆನ್ ಮಾಡಿದೆ, ಸ್ಟಾರ್ಟ್ ಆಗೋಯ್ತು. ಈ ರೀತಿ ನನ್ನ ಲೈಫಲ್ಲಿ ನಿತ್ಯ ಯಾವುದೋ ಒಂದು ಮ್ಯಾಜಿಕ್ಸ್ ನಡೀತಾನೆ ಇರುತ್ತೆ. ಯಾಕೆಂದರೆ ನಾನು ಪ್ರತಿ ಒಂದಕ್ಕೂ ಗ್ರ್ಯಾಟಿಟ್ಯೂಡ್ ಹೇಳ್ತಾನೆ ಇರ್ತೀನಿ. ಬೆಳಗ್ಗೆ ನಿದ್ದೆ ಎದ್ದಿದ್ದ ತಕ್ಷಣ ನನ್ನ ನಿದ್ದೆಗೊಂದು thanks ಹೇಳ್ತೀನಿ. ಈಗಿರೋ ಬೇಸಿಗೆಯಲ್ಲಿ ಈ ಸೆಕೆಗೆ ಫ್ಯಾನ್ ಇಲ್ದಿದ್ರೆ ಆಗಲ್ಲ, ಆ ಫ್ಯಾನಿಗೆ ಒಂದು thanks ಹೇಳ್ತೀನಿ. ನಿದ್ದೆ ನಾವು ಕಣ್ಣು ಬಿಟ್ಟ ತಕ್ಷಣ ನಾವು ನೋಡೋದೇ ಬೆಳಕು, ಆ ಸೂರ್ಯನಿಗೆ thanks. ಈ ಥರ ಪ್ರತಿಯೊಂದಕ್ಕೂ, ಅಡುಗೆ ಮಾಡೋಕ್ಕೆ ಅಡುಗೆ ಮನೆಗೆ ಹೋದಾಗ ಆ ಸ್ಟವ್ಗೆ thank you. ಪ್ರತಿಯೊಂದು ಆಹಾರ ಪದಾರ್ಥಕ್ಕೂ, ಆ ಆಹಾರ ಪದಾರ್ಥಗಳನ್ನು ಬೆಳೆಸಿರೋ ಆ ರೈತರಿಗೂ, ಈ ಥರ ನಾವು ಪ್ರತಿಯೊಂದರಲ್ಲೂ ಒಂದು ಕೃತಜ್ಞತೆ ಭಾವನೆಯನ್ನು ತೋರಿಸ್ತಾ ಇದ್ದಷ್ಟು ನಮ್ಮ ವೈಬ್ರೇಷನ್ನು ಜಾಸ್ತಿ ಆಗುತ್ತೆ. ನಮಗೆ ಯಾವ ತೊಂದರೆಗಳೂ ಆಗಲ್ಲ, ಯಾವುದೂ ನಮಗೆ ಕೈ ಕೊಡಲ್ಲ. ಎಲ್ಲ ನಮ್ಮ ಜೊತೆನೇ ಒಂಥರ ಏನೋ ನಗ್ತಾ ನಗ್ತಾ ಖುಷಿ ಖುಷಿಯಾಗಿ ನಮಗೆ ಸಹಾಯ ಮಾಡೋ ಥರ ಒಂದು ಫೀಲಿಂಗ್ ಅನಿಸುತ್ತೆ. ಸೊ ಆದ್ದರಿಂದ ಈ ಕೃತಜ್ಞತೆ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿದೆ ನಮ್ಮ ಲೈಫಲ್ಲಿ. ಲಾ ಆಫ್ ಅಟ್ರಾಕ್ಷನ್ ಅಂದ್ರೇ ಅದರಲ್ಲಿ ಮೇಯ್ನಾಗಿ ಬರೋದೇ ಗ್ರ್ಯಾಟಿಟ್ಯೂಡ್. ಸೊ ಈ ಗ್ರ್ಯಾಟಿಟ್ಯೂಡ್ ಬಗ್ಗೆ ಇನ್ನಷ್ಟು ಎಪಿಸೋಡ್ಸ್ ಆಗಿ ಮಾಡ್ತೀನಿ, ಯಾವುದು ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ, ನಿಮಗೆ ಫುಲ್ ಕ್ಲಾರಿಟಿ ಬರುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಲೈಫ್ ಚೇಂಜ್ ಆಗೇ ಆಗುತ್ತೆ ಇದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ. ಇವತ್ತಿಂದಾನೇ, ಈ ಕ್ಷಣದಿಂದಾನೇ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಲಾ ಆಫ್ ಅಟ್ರಾಕ್ಷನ್ ಮೇಲೆ ಏನೋ ಒಂದು ಇಂಟ್ರೆಸ್ಟ್ ಇದೆ ಅಂತ ಅರ್ಥ. ಆದ್ದರಿಂದ ನೀವಿನ್ನೂ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಂದರೆ ಈ ಕ್ಷಣದಿಂದನೇ ಮಾಡಿ. ನಾನು ಪ್ರತಿದಿನ ಈ ವಿಡಿಯೋ ಮಾಡಬೇಕು ಅಂದರೆ ನನ್ನ ಫೋನು, ನನ್ನ ಲ್ಯಾಪ್ಟಾಪ್, ನನ್ನ ಐಪ್ಯಾಡ್ ಇದೆಲ್ಲ ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ. ಪ್ರತಿ ಒಂದಕ್ಕೂ ನಾನು ಕೃತಜ್ಞತೆಗಳನ್ನು ಹೇಳಿನೇ ನಾನು ಶುರು ಮಾಡೋದು. ಈ ರೀತಿ ಪ್ರತಿಯೊಂದು ವಸ್ತುಗಳಿಗೂ ನಾವು, ನಾನು ಹಾಕ್ಕೊಳ್ಳೋ ಸ್ಪೆಕ್ಸ್ ಆಗಿರಲಿ, ನನ್ನ ತಲೆ ಮೇಲೆ ಹಾಕ್ಕೊಳ್ಳೋ ಒಂದು ಹೇರ್ ಪಿನ್ ಆಗಿರಲಿ, ಪ್ರತಿಯೊಂದಕ್ಕೂ, ಯಾಕೆಂದರೆ ಅವಿಲ್ಲ ಅಂದರೆ ನಮ್ಗೆ ಆಗಲ್ಲ ಅಲ್ವಾ? ಆದ್ದರಿಂದ ಅದಕ್ಕೊಂದು ಕೃತಜ್ಞತೆಗಳನ್ನು ಸಲ್ಲಿಸಿದಾಗ ಅದು ನಮಗೆ ಸಹಕಾರ ನೀಡುತ್ತೆ ಮತ್ತು ನಮ್ಮ ವೈಬ್ರೇಷನ್ ಕೂಡ ಜಾಸ್ತಿ ಆಗುತ್ತೆ. ಆದ್ದರಿಂದ ನೀವು ಇನ್ಮೇಲೆ ಕೃತಜ್ಞತೆಗಳನ್ನು ಈ ವಿಡಿಯೋ ಕೇಳಿಸ್ಕೊತಾ ಇದ್ದೀರಾ ಅಂದರೆ ಇಮ್ಮಿಡಿಯೇಟಾಗಿ ಶುರು ಮಾಡ್ಕೊಳ್ಳಿ, ಪ್ರತಿ ಒಂದಕ್ಕೂ ಕೃತಜ್ಞತೆಗಳನ್ನು ಹೇಳೋದು. ಈ ರೀತಿ ಕೃತಜ್ಞತೆಗಳನ್ನು ಹೇಳ್ಕೊಂಡು ನಿಮ್ಮ ಲೈಫಲ್ಲಿ ಆಗೋ ಮ್ಯಾಜಿಕ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿ, ಆ ಮ್ಯಾಜಿಕ್ಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು ಬಂದು ಇಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಶೇರ್ ಮಾಡ್ಕೊಳ್ಳಿ. ಆಗ ಬೇರೆಯವ್ರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ, ಮೋಟಿವೇಶನ್ ಆಗುತ್ತೆ, ಅವರು ಕೂಡ ಶುರು ಮಾಡ್ಕೋತಾರೆ. ಯಾಕೆಂದರೆ ಕೆಲವರು ನಂಬಲ್ಲ, ಬೇರೆಯವರ ಒಪಿನಿಯನ್ಸ್ ನೋಡಿನೇ ಅವರು ನಂಬೋಕೆ ಶುರು ಮಾಡ್ತಾರೆ. ಆದ್ದರಿಂದ ಅದು ಅವರಿಗೂ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಕೇಳಿಸ್ಕೊತಾ ಇರೋ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಎಪಿಸೋಡ್ನ ಕೇಳಿಸ್ಕೊಳ್ಳೋದಕ್ಕೆ ಮಿಸ್ ಮಾಡಬೇಡಿ. ಯಾಕೆಂದರೆ ನೆಕ್ಸ್ಟ್ ಎಪಿಸೋಡ್ ಬಂದು ನಾನು ಒಂದೊಂದು ಎಪಿಸೋಡಲ್ಲೂ ಒಂದೊಂದು ಟಾಪಿಕ್ ತೊಗೊಂಡು ಬರ್ತೀನಿ, ಯಾವ್ಯಾವುದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಅನ್ನೋದು. ಈ ಗ್ರ್ಯಾಟಿಟ್ಯೂಡ್ಸ್ ಮೇಲೇ ನಾನು ಅರೌಂಡ್ 28 ಅಥವಾ 29 ವೀಡಿಯೋಸ್ ಮಾಡ್ತೀನಿ. ಸೊ ಯಾವುದನ್ನು ಮಿಸ್ ಮಾಡಬೇಡಿ, ಆಯಿತಾ? Thank you.